ಯಾರು ಬ್ಯಾಡ್ರಿ?
ಆಗ ಪೆದ್ದುದೇ.
ಪೆದ್ದದಪ್ಪ.
ಅಲ್ಲ, ಇದು ನನ್ನ ಡೌಟ್ ಅಲ್ಲ.
ಏನು?
ಕ್ಯಾರೆ ಯಾವ ಅನಿಸ್ತತೆ.
ಯಾವ್ದು ತೆಗಿಯಪ್ಪ ಹೊರಕ್ಕೆ ಯಾರೋ ಪಾಪ ಅದು ಗೋಲಿ ಇಕ್ಕಳೆ ಅಂತ ಐತೆ ನೋಡಿ ಇಲ್ಲಿ.
ಇಕ್ಲ ಕೊಡು.
ಗೋ ದೀರ ಮದ್ರ ನೀ ತೆಗೆಂದುಂಡೆ.
ಅದು ಕೊಡು, ಅದೇ ಕೊಡು, ಅದೇ ಕಡಿಯ ಕೊಡು, ಸಾಕು, ಕಡಿಯ ಕೊಡು. ಏ, ಕಡಿಯ ಕೊಡು, ಏನಾಗಲ್ಲ, ಏನಾಗುತ್ತೆ ಅದಕ್ಕೆ?
ಯಾರು ಕುರಿಕಾಯಿ ಅದು ಅದೇ ಏನಾ?
ಯಾವ್ದೋ ಒಂದು ಮಣ್ಣು ತೆಗೆ ಕೊಡೋಣ, ನೀನಂತೂ ಸಣ್ಣ ಹುಡುಗ, ಹಿಂಗೆ ಏನ ನೀನು?
ನನಗೆ ಬರಲ್ಲ ಬಾಣ.
ಹಾಂ, ಜಾಣ ಕೊಡು. ಬೆಳಿಗ್ಗೆ ಟೈಮ್ ಟಾರ್ಚ್ ಸೂರ್ಯನಿಗೆ ಹಾಕಿದ್ರೆ ಇದೇ ಫಸ್ಟ್ ಟೈಮ್ ನಾವು. ಏ ಬಾರಲ್ಲಿ ಬಾರ, ಅವ್ರಿಗೆ ಯಾಕೆ ಎದುರಿಸ್ತಿಲ್ಲ ಪಾಪ, ಕೆಲಸ ಎಲ್ಲ ಮಾಡೋದಾಗೆ. ಯಾವ ಊರು ನಿಂದು? ನಾನೇ ಸ್ಟಿಕ್ ತಂದಿಲ್ಲ, ಇದೇ ಸ್ಟಿಕ್ ಅನ್ಕೊಂಬರ್ತಿದ್ದೆ. ಹಾಂ, ಇದ್ರಾಗ ಹೆಂಗೆ ಹೋಗಿ ಸಿಕ್ಕೊಂಡಿಲ್ಲ ನೀನು? ಅದಕ್ಕೆ ನಿನ್ನ ಕ್ಯಾರೆ ಅನ್ನೋದಲ್ಲಿ ನಾವು.
ಯಾರೇ?
ಹ್ಞೂ, ಯಾಕಂದರೆ ಈ ಸಣ್ಣ ಜಾಗ ಸಿಕ್ಕರೆ ಸಾಕಿದ್ದು ರೌಂಡ್ ರೌಂಡ್ ಹಾಕೊಂಡು ಹೋಗ್ಬಿಡ್ತೈತೆ. ಆಯ್ತು ಆಯ್ತು ಬಿಡು, ಆಯ್ತು ಬಿಡು. ಅಲ್ಲಿ ಇಲ್ಲಿ ಪೊರೆ ಬಂದೈತಣ್ಣ ಪಾಪ ಇದಕ್ಕೆ. ತಪ್ಪು ಇದ್ರದ್ದು, ಅದ್ರ ನಮ್ದಲ್ಲ, ಅದಕ್ಕೆ ಪೊರೆ ಬಂದೈತೆ ಅಣ್ಣ. ಪೊರೆ ಬಂದಿರೋದಕ್ಕೆ ಪಾಪ ಆರಾಮಾಗೈತೆ. ಹೊಡೆದ್ರ ಯಾರದು?
ಏ ಇಲ್ಲಪ್ಪ.
ಹೊಡೆದಾರೆ?
ಹಾಂ.
ಏ ಇಲ್ಲ.
ಏಟ್ ಬಿದ್ದೈತೆ.
ಏ ಇಲ್ಲ ಅಣ್ಣ.
ನೋಡಿಲ್ಗ? ಇಲ್ಲ ಬಿಡು, ಪೊರೆ ಹತ್ರ ಬಂದೈತೆ ಅಣ್ಣ.
ಕಣ್ಣಿಗೆ ನಮ್ಮ ಮಾವನಿಗೆ.
ಹಾಂ.
ನೀನು ಹಾಗೆ ಮಾಡ್ತೀಯ?
ನಾನೇ ಮಾಡಿದೆ. ಯಾಕಲೆ ಸಿಟ್ಟು ಬಂತ? ನಾನೆನ್ನ ಅಲ್ಲೇ ಅವ್ರು ಹೊಡಿತಿದ್ರು ಕಣ, ಏನೋ ಓಲೇನು ಬಿಡಿಸಿದ್ರೆ ನೀನು ಹಿಂಗೆ ಮಾಡ್ಬಾರ್ದು ಬಿಡವು ಗುರು. ಇದು ಸ್ವಲ್ಪ ಚೆನ್ನಾಗೈತೆ, ಸ್ವಲ್ಪ ಪೊರೆ ಬಿಡೋಣ ಅದಕ್ಕೆ. ಕಣ್ಣು ಪೊರೆ ಫುಲ್ ಬ್ಯಾಕ್ ಆಗೈತೆ.
ಕಣ್ಣು ಕಾಣಿಸಲ್ಲ ಅಣ್ಣ ಈಗ.
ಕಾಣಲ್ಲ ಈಗ ಅದಕ್ಕೆ.
ಹ್ಞೂ.
ಕಾಣಲ್ಲ ನೋಡಿಲ್ಲ, ಪೊರೆ ಹೆಂಗೈತೆ ಇದ್ರ ಮೇಲೆ.
ಏ ಅತ್ಲಾಗ ಇಟ್ಕೊಂಡ್ ಮಾರ್ರೆ.
ಅಲ್ಲೇ ನೋಡಿಸ್ತೀನಿ ಗುರು, ಯಾಕೆ ಹಂಗೆ ಮಾಡ್ತಿ ತಡಿ. ಅದಕ್ಕೂ ಪಾಪ ಭಯದಿಂದ ಕುತ್ಕೊಂಡೈತೆ. ಇನ್ನು ಓ ಪೊರೆಗ ಪೊರೆ ಪೊರೆ ಬರ್ತೈತೆ ನೋಡಿ, ಒಲೆ ಪೊರೆ ಬಿಡಕ್ಕೆ ಬರ್ತೈತೆ. ಹ್ಞೂ.
ಅದೆಲ್ಲ ಅದೇ ಹಂಗೆ ಅದ ನಾನು ಪರೆ.
ಎಲ್ಲಿ?
ಅದು ಕೈಯಾಗ ಅದು.
ಹ್ಞೂ, ಇದೆಲ್ಲ ಪೊರೆ ಬಿಟ್ಟೈತೆ ನೋಡಿ, ಇದೆಲ್ಲ ಸ್ಕ್ರ್ಯಾಚ್ ಆಗಿ ಈಗ. ಹ್ಞೂ. ಇದು ಕ್ಲೀನಾಗಿ ತಕೊಳಮ್ಮ, ಹತ್ರ ಬಾಮ.
ಹ್ಞೂ.
ನಿನಗೆ ಕಡಿಯಲ್ಲ ಅದೇನು ಹೇಳಿ ಫೋನ್ ಮಾಡಿ. ಕಡ್ದ್ರೆ ಸ್ವಲ್ಪ ಕಡ್ಸ್ಕ, ಗ್ಲೌಸ್ ತಗೊಂಬ, ಸ್ವಲ್ಪ ಹೋಲ್ಡ್ ಮಾಡು. ಹತ್ರ ಬಾಯಿ. ನಾನೇನು ಮಾಡಲ್ಲ, ಸ್ವಲ್ಪ ತಡಿ, ನಿನ್ನ ಕಣ್ಣಿಗೆ ಓಪನ್ ಮಾಡಿಸ್ತೀನಿ, ಆಮೇಲೆ ನೋಡೋಣ ಅಂತೆ. ಬಂದ್ರೆ ಹಂಗೆ, ಇಲ್ಲಾಂದ್ರೆ ಹಂಗೆ, ಇಲ್ಲ ಸೇಫಾಗಿ ಜಾಗ ಬಿಡುತ್ತಂತೆ. ಹ್ಞೂ, ಈಗ ಬಾತ್ರಕ್ಕೆ.
ಫಸ್ಟಿಂದ ಮಾಡಿದೆ.
ಇಲ್ಲ, ಅದೇ.
ಇನ್ನು ಟೈಮ್ ಆಯ್ತು ಅಣ್ಣ ಇದಕ್ಕೆ. ಒಂದು ಪಿನ್ನ ಕೊಡೋಣ.
ಏ ಸರಿ ನೋಡ್ರಿ.
ಏಯ್, ನಿಮ್ಮ ಅಜ್ಜಿ ಪ್ಯಾಂಟ್ ಎಲ್ಲ ಗಲೀಜು ಮಾಡ್ತಿ ನಿಮ್ಮ ಅಪ್ಪಣೆ. ಯಾಕಲ್ಲ ಹಿಂಗೆ ಮಾಡ್ತೀಯಾ?
ಪಿನ್ನ ಪಿನ್ನ ಅಂತ ಕೊಡೋಣ. ಅಜ್ಜ ಪಿನ್ ನೋಡೋದಂಟ್ಲಿ ಅಜ್ಜ. ಮುಳ್ಳುಗಳು తీసుಕೊಂಡಕ್ಕೆ.
ಯಾರು ಗುರಿ ಅಂಡಿ?
ಪಿನ್ ಉಂಟಿರಾ?
ಮುಳ್ಳಿದ್ರೆ ಕೊಡು ಮುಳ್ಳು. ಪಿನ್ನೇ ಬೇಕಂತ ಏನು ರೂಲ್ಸ್ ಇಲ್ಲ.
ಅಲ್ಲಿ ಮುಳ್ಳು ಇಸ್ಕೊ ಎಲ್ಲಿ ಪಟ್ಟು తీసుకున్నారు.
ನೋಡ್ದಾ? ಹತ್ರ ಬಾ. ಹೊರ ಬಂದ್ರೆ ಹೆಂಗೆ ಗೊತ್ತಾಗುತ್ತೆ? ಕಣ್ಣುಗಳು ಹೆಂಗೆ ಮುಚ್ಕೊಂಡೈತೆ. ನಾನೇನು ಮಾಡಲ್ಲ, ಸುಮ್ಮನಿರ. ನೋಡ್ದೆ? <laughs> ಕ್ಲಿಯರಿಟಿ ಐತೆ. ಏ ತೋ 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 ಗುಬ್ಬು ನನ್ನ ಮಗಲಿ ಅವನು. ಥು, ನನ್ನ ಮತ್ತೆ ಸ್ನಾನ ಮಾಡಕ್ಕೆ ಮಾಡ್ದೆ ಕಣೆ.
ಮುಳ್ಳು ಸಿಕ್ಕಿಲ್ಲ ಅಲ್ಲಿ ಬ್ಯಾಗಲ್ದು ಇದಕ್ಕಪ್ಪ ಒಂದು.
ಇಂಥ ಕೆಲಸ ಮಾಡಲೇಬಾರ್ದು ನೀನು, ಕಕ್ಕ ತಿನ್ನೋ ಕೆಲಸ ಇದು.
ಮುಳ್ಳು ಸಿಗ್ಲಿಲ್ಲನಪ್ಪ.
ಅಲ್ಲ ಅಲ್ಲ ಅಲ್ಲ.
ಹಾಂ, ಹೋಲ್ಡ್ ಮಾಡಲ್ಲ.
ಹೋಲ್ಡ್ ಮಾಡು. ವಾಟ್ಸಪ್ ಮಾಡ್ಬೇಕಾ ನಿಮಗೆ?
ಚಿಗುರು ಸೊಟ್ಟಿಕೋ ಒತ್ತಿಗುತ್ತನದು.
ಬರ್ತಿಲ್ಲ ಅಣ್ಣ ಇದು ಪರ. ಇನ್ನೂ ಟೈಮ್ ಐತೆ ಇದಕ್ಕೆ.
ಹೆಂಗೆ ಕಣ್ಣು ಕಾಣಿಸೋದು?
ಕಾಣಿಸೋದು ಇವಾಗ ಬಿಚ್ಚುತ್ತನಲ್ಗ.
ಒಂದು ಪರ తీసిಡ್ಸಿ.
ఏం చేయాలి మరి? అది పోవాలంటే పర తీయాల.
కదా వచ్చిడుస్తుంది దానికి.
ಅದೇ.
ఏ ಕೊರಕ ದೂರ್ಕೊಂಡ್ರಲ್ಲೇ ಅಪ್ಪಯ್ಯ ನಾನು ಫಸ್ಟೇ.
ಅಪ್ಪ, ನೀನೆಲ್ಲಿ ಕಲ್ತ್ಕೊಂಡಿದ್ದಪ್ಪ?
ಇನ್ನೆಲ್ಲ ಐತದ.
ಕೆಳಗೆ ಹೋತ್ ನೋಡಿ.
ನೋಡೇ ಮರಮ್ಮ ಪುಟ್ಟಿಲ್ಲ.
ಯಾರಪ್ಪ?
ಸಾಕು.
ಸಾಕ್ಲೆ.
ಹ್ಞೂ.
ಅಯ್ಯೋ, ಮಾವಿನ ಗಿಡಗಾರಲ್ಲ ನೀವು. ಚಾಕ್ಲೇಟ್ ತಿಪ್ಪೈ ಮಾಮನ ಕೊಡ್ಕಿ.
ಏ ಹೊಲಿಬೇಡ ಪಾಪ, ಬರ್ತಿಲ್ಲ ಅದು, ಇನ್ನೂ ಟೈಮ್ ಐತದ. ಬಾಕ್ಸ್ ಮಾಡು.